Religious liberty ಕಮಿಷನ್ನ ಸದಸ್ಯರಾಗಿ ಭಯೋತ್ಪಾದಕರ ಆಯ್ಕೆ. ಟ್ರಂಪ್ನ ಈ ನಡೆಯ ಬಗ್ಗೆ ವಿಶ್ವ ನಾಯಕರ ಕಳವಳ. ಯಾರಿ ಇಸ್ಮಾಯಿಲ್ ರೋಯರ್ ಮತ್ತು ಶೇಖ್ ಹಮ್ಜಾ ಯೂಸುಫ್ ಭಾರತದ ವಿರುದ್ಧನೇ ಸಂಚು ರೂಪಿಸಿದ್ದ ಭಯೋತ್ಪಾದಕರು ಈಗ ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಸದಸ್ಯರು. ಟ್ರಂಪ್ನ ಈ ನಡೆ ಮುಂದಿನ ದಿನಗಳಲ್ಲಿ ಅಮೆರಿಕಾಗೆ ಮುಳುವಾಗೋದಂತೂ ಸತ್ಯ. ನಮಸ್ಕಾರ. ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೋದೇ ನಮ್ಮ ಮೊದಲ ಆದ್ಯತೆ, ಇದೇ ನಮ್ಮ ಮೊದಲ ಉದ್ದೇಶ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಎಲೆಕ್ಷನ್ಗೂ ಮೊದಲು ಮತ್ತು ಎಲೆಕ್ಷನ್ನಲ್ಲಿ ಗೆದ್ದ ನಂತರ ಹೇಳ್ಕೊಂಡಿದ್ರು. ಈ ರೀತಿ ಹೇಳಿಕೆಯನ್ನ ನೀಡಿದ್ದಂತಹ ಟ್ರಂಪ್ಗೆ ಈಗ ಏನಾಗಿದೆ ಅಂತ ಜನರು ಮಾತಾಡ್ಕೊಳ್ತಿದ್ದಾರೆ. ಜನರು ಈ ರೀತಿ ಮಾತನಾಡ್ಕೊಳ್ಳೋದಕ್ಕೆ ಕಾರಣ ಟ್ರಂಪ್ ಆಡಳಿತದಲ್ಲಿ ಮಾಜಿ ಭಯೋತ್ಪಾದಕರನ್ನು, ಇಬ್ಬರು ಮಾಜಿ ಭಯೋತ್ಪಾದಕರನ್ನ ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಸಲಹಾ ಮಂಡಳಿಯ ಸದಸ್ಯರನ್ನಾಗಿ ನೇಮಕ ಮಾಡಿಕೊಂಡಿರೋದು. ಈ ವಿಚಾರಗಳು ತಿಳಿತಾ ಇದ್ದ ಹಾಗೆ ಜನರು ಜಾಗತಿಕ ಭಯೋತ್ಪಾದನೆಯ ಬಗ್ಗೆ ಮಾತನಾಡ್ತಿದ್ದಂತಹ ಟ್ರಂಪ್ ಈಗ ಯಾಕೆ ಉಲ್ಟಾ ಹೊಡಿತಾ ಇದ್ದಾರೆ ಅಂತ ಹೇಳಿ ಟ್ರಂಪ್ಗೆ ಉಗೀತಾ ಇದ್ದಾರೆ. ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಸಲಹಾ ಮಂಡಳಿಯ ಸದಸ್ಯರನ್ನಾಗಿ ಟ್ರಂಪ್ ಆಡಳಿತ ನೇಮಕ ಮಾಡಿಕೊಂಡಿರುವಂತಹ ಇಬ್ಬರು ಮಾಜಿ ಭಯೋತ್ಪಾದಕರು ಯಾರು ಅಂತ ಹೇಳಿದ್ರೆ ಇಸ್ಮಾಯಿಲ್ ರೋಯರ್ ಮತ್ತು ಶೇಖ್ ಹಮ್ಜಾ ಯೂಸುಫ್. ಲಾರಾ ಲೂಮರ್ ಅನ್ನುವಂತಹ ಅಮೆರಿಕದ ಪತ್ರಕರ್ತೆಯೊಬ್ಬಳು ಈ ಎಲ್ಲಾ ವಿಚಾರಗಳನ್ನ ತನ್ನ ಟ್ವಿಟ್ಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾಳೆ. ಸೊ ಅಮೆರಿಕದಲ್ಲಿ ಈ ರೀತಿ ನಡೀತಾ ಇದೆ ಅನ್ನುವಂತಹ ವಿಚಾರ ಈಕೆ ಟ್ವಿಟರ್ನಲ್ಲಿ ಹಂಚಿಕೊಂಡ ನಂತರ ಇಡೀ ಜಗತ್ತಿಗೆ ತಿಳಿಯೋದಕ್ಕೆ ಪ್ರಾರಂಭ ಆಯಿತು. ಹಾಗಾದ್ರೆ ಈ ಇಸ್ಮಾಯಿಲ್ ರೋಯರ್ ಮತ್ತು ಶೇಖ್ ಹಮ್ಜಾ ಯೂಸುಫ್ ಮಾಡಿದಂತಹ ಭಯೋತ್ಪಾದಕ ಚಟುವಟಿಕೆಗಳು ಏನು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಈ ಇಬ್ಬರೂ ಮಾಜಿ ಭಯೋತ್ಪಾದಕರು ಕೂಡ ಅಮೆರಿಕದ ನಾಗರಿಕರು. ಇದರಲ್ಲಿ ಇಸ್ಮಾಯಿಲ್ ರೋಯರ್ ತಾನು ಭಯೋತ್ಪಾದಕ ಶಿಬಿರದಲ್ಲಿ ತರಬೇತಿಯನ್ನ ಪಡೆಯೋದಕ್ಕಾಗಿ ಪಾಕಿಸ್ತಾನಕ್ಕೆ ಪ್ರಯಾಣ ಬೆಳೆಸಿದ್ದ. ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಕ್ಕಾಗಿ ಇವನಿಗೆ ಇಪ್ಪತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಯೂ ಆಗಿತ್ತು. ಜೊತೆಗೆ ಈತನೇ ಒಪ್ಕೊಂಡ್ಬಿಟ್ಟಿದ್ದಾನೆ, ನಾನು ಸ್ಫೋಟಕಗಳನ್ನೆಲ್ಲ ಸಾಗಿಸ್ತಾ ಇದ್ದೆ, ನಾನು ಒಂದ್ಸಲ ಶೂಟ್ ಕೂಡ ಮಾಡಿದ್ದೆ ಅಂತ ಹೇಳಿ. ಯು ಎಸ್ ನ್ಯಾಯಾಂಗ ಇಲಾಖೆ ಒಂದು ದಾಖಲೆಯನ್ನ ಬಿಡುಗಡೆ ಮಾಡುತ್ತೆ. ಆ ದಾಖಲೆಯಲ್ಲಿ ಈ ಇಸ್ಮಾಯಿಲ್ ರೋಯರ್ ಏನೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿದ್ದ, ಏನೆಲ್ಲ ಭಯೋತ್ಪಾದಕ ಕೃತ್ಯಗಳನ್ನ, ವಿಧ್ವಂಸಕ ಕೃತ್ಯಗಳನ್ನ ಮಾಡಿದ್ದ ಅನ್ನುವಂಥದ್ದನ್ನ ಸ್ವತಃ ಆತನೇ ಒಪ್ಕೊಂಡಿದ್ದಾನೆ. ಭಯೋತ್ಪಾದಕರಾದ ಮಸೂದ್ ಖಾನ್, ಯೋಂಗ್ ಖಾನ್, ಮೊಹಮ್ಮದ್ ಅತಿಕ್ ಮತ್ತು ಖ್ವಾಜಾ ಮೊಹಮ್ಮದ್ ಹಸನ್ಗೆ ಪಾಕಿಸ್ತಾನದಲ್ಲಿ ಲಷ್ಕರ್ ಇ ತೊಯ್ಬಾ ನಿರ್ವಹಿಸುತ್ತಿದ್ದ ಭಯೋತ್ಪಾದಕ ತರಬೇತಿ ಶಿಬಿರಕ್ಕೆ ಪ್ರವೇಶ ಪಡೆಯೋದಕ್ಕಾಗಿ ನಾನು ಸಹಾಯ ಮಾಡಿದ್ದೆ. ಅಲ್ಲಿ ಅವರು ವಿವಿಧ ಶಸ್ತ್ರಾಸ್ತ್ರಗಳು ಮತ್ತು ಪಿಸ್ತೂಲ್ಗಳನ್ನ ಹೇಗೆ ಬಳಸೋದು ಅಂತ ತರಬೇತಿಯನ್ನ ಪಡ್ಕೊಂಡ್ರು. ಭಯೋತ್ಪಾದಕರಾದ ಇಬ್ರಾಹಿಂ ಅಹಮದ್ ಮತ್ತು ಅಲ್ ಹಮ್ದಿಗೆ ಭಾರತದ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಗಳನ್ನ ನಡೆಸಲು ತರಬೇತಿ ಪಡೆಯೋದಕ್ಕಾಗಿ ಲಷ್ಕರ್ ಇ ತೊಯ್ಬಾದ ಶಿಬಿರಕ್ಕೆ ಹೋಗಲು ನಾನು ಸಹಾಯವನ್ನ ಮಾಡಿದ್ದೆ ಅಂತ ಹೇಳಿ ಇಸ್ಮಾಯಿಲ್ ರೋಯರ್ ತಪ್ಪೊಪ್ಪಿಕೊಂಡಿದ್ದ.
ಅಂದ್ರೆ ಈ ಇಸ್ಮಾಯಿಲ್ ರೋಯರ್ ಇದಾನಲ್ಲ, ಈತ ಭಾರತದ ವಿರುದ್ಧ ಕೂಡ ಸಂಚನ್ನ ರೂಪಿಸಿದ್ದ. ಅಷ್ಟೇ ಅಲ್ಲ, ಒಸಾಮಾ ಬಿನ್ ಲ್ಯಾಡನ್ ನೇತೃತ್ವದ ಅಲ್ ಖೈದಾಗೂ ಈತ ಬೆಂಬಲವನ್ನ ನೀಡಿದ್ದ. ಸೊ ಟ್ರಂಪ್ ಆಡಳಿತ ನೇಮಕ ಮಾಡಿರುವಂತಹ ಈ ಇಸ್ಮಾಯಿಲ್ ರೋಯರ್ ಅನ್ನುವಂಥ ಮಾಜಿ ಭಯೋತ್ಪಾದಕ ಪಾಕಿಸ್ತಾನದಲ್ಲಿರುವಂತಹ ಲಷ್ಕರ್ ಇ ತೊಯ್ಬಾದ ಒಂದು ಭಾಗವಾಗಿದ್ದ. ಈತ ಒಬ್ಬ ಭಯೋತ್ಪಾದಕ, ವಿಧ್ವಂಸಕ ಕೃತ್ಯಗಳನ್ನ ಮಾಡಿದ್ದ ಅನ್ನುವಂಥದ್ದು ಈ ದಾಖಲೆಯ ಮೂಲಕ ಸ್ಪಷ್ಟ ಆಗುತ್ತೆ. ಇಂತಹ ಉಗ್ರನನ್ನ, ಇಂತಹ ಬ್ಯಾಕ್ಗ್ರೌಂಡ್ ಇರುವಂತಹವನನ್ನ ಟ್ರಂಪ್ ಆಡಳಿತ ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಸಲಹಾ ಮಂಡಳಿಯ ಸದಸ್ಯನನ್ನಾಗಿ ನೇಮಕ ಮಾಡಿಕೊಂಡಿದೆ. ಹಾಗಾದ್ರೆ ಈ ಟ್ರಂಪ್ಗೆ ಏನಾಗಿದೆ, ಈ ಟ್ರಂಪ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಜನರು ಪ್ರಶ್ನೆ ಮಾಡೋದ್ರಲ್ಲಿ ಏನೇನು ತಪ್ಪಿಲ್ಲ. ಇನ್ನೊಬ್ಬ ಭಯೋತ್ಪಾದಕ ಶೇಖ್ ಹಮ್ಜಾ ಯೂಸುಫ್ ಬಗ್ಗೆನೂ ಹೇಳ್ತೀನಿ ಕೇಳಿ. ಇವನು ಕ್ಯಾಲಿಫೋರ್ನಿಯಾದ ಜೈತುನಾ ಕಾಲೇಜ್ ಅಂದ್ರೆ ಶರಿಯಾ ಕಾನೂನನ್ನ ಟೀಚ್ ಮಾಡುವಂತಹ ಕಾಲೇಜಿನ ಸಹ ಸಂಸ್ಥಾಪಕ. ಜೊತೆಗೆ ಈತ ಒಬ್ಬ ಮಾಜಿ ಭಯೋತ್ಪಾದಕ. ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಒಂದರಲ್ಲಿ ಅಲ್ ಖೈದಾ ಅನ್ನುವಂತಹ ಉಗ್ರ ಸಂಘಟನೆ ಯು ಎಸ್ ಮೇಲೆ ದಾಳಿಯನ್ನ ಮಾಡಿತ್ತು. ಈ ದಾಳಿಗೂ ಎರಡು ದಿನದ ಮೊದಲು ಈ ಯೂಸುಫ್ ಒಂದು ಭಾಷಣವನ್ನ ಮಾಡಿದ್ದ. ಈ ಭಾಷಣದಲ್ಲಿ ಈತ ಅಮೆರಿಕಾದ ವಿರುದ್ಧನೇ ಧ್ವನಿ ಎತ್ತಿದ್ದ. ಅದರ ಜೊತೆಗೆ ನಾನು ದೇವರ ಮೇಲೆ ಪ್ರಮಾಣ ಮಾಡಿಬಿಟ್ಟು ಹೇಳ್ತೀನಿ, america ಇಸ್ಲಾಂನೊಂದಿಗೆ ಯುದ್ಧ ಮಾಡಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾರ್ವಜನಿಕವಾಗಿ ಭಾಷಣದಲ್ಲಿ ಈತ ಹೇಳ್ಕೊಂಡಿದ್ದ. ಇಂತಹ ಭಯೋತ್ಪಾದಕನನ್ನ ಟ್ರಂಪ್ ಆಡಳಿತ ರಿಲಿಜಿಯಸ್ ಲಿಬರ್ಟಿ ಕಮಿಷನ್ನ ಸಲಹಾ ಮಂಡಳಿಯ ಸದಸ್ಯರನ್ನಾಗಿ ನೇಮಕ ಮಾಡಿಕೊಂಡಿದೆ. ಈ ರೀತಿ ಭಯೋತ್ಪಾದಕರನ್ನ ನೇಮಕ ಮಾಡಿಕೊಳ್ಳುವ ಮುಖಾಂತರವಾಗಿ ಟ್ರಂಪ್ ಈ ಜಗತ್ತಿಗೆ ಯಾವ ಸಂದೇಶವನ್ನ ನೀಡೋದಕ್ಕೆ ಹೊರಟಿದ್ದಾರೆ? ಅಮೆರಿಕಾದಂತಹ ದೊಡ್ಡ ದೇಶ ಇಂತಹ ಭಯೋತ್ಪಾದಕರಿಗೆ ಮಣೆ ಹಾಕ್ತಾ ಕೂತ್ಕೊಂಡ್ರೆ ಇದು ಭಯೋತ್ಪಾದನೆಗೆ ಜಾಗತಿಕ ಮನ್ನಣೆ ಸಿಕ್ಕ ಹಾಗಾಗಲ್ವಾ ಅಂತ ಹೇಳಿ ವಿಶ್ವ ನಾಯಕರು ಈಗ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ನ ಈ ನಡೆ ಮುಂದಿನ ದಿನಗಳಲ್ಲಿ ಅಮೆರಿಕಾಗೆ ಮುಳುವಾಗುತ್ತೆ ಅನ್ನುವಂಥದ್ದು ಸತ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha Digital ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.